ತಾಲೂಕಿನ ಕೆಂಬೋಡಿ ಗ್ರಾಮದ ಜನತಾ ಪ್ರೌಢಶಾಲೆ ವತಿಯಿಂದ ವಡಗೂರು ಗೇಟ್ ಬಳಿ ಇರುವ ಶ್ರೀ ಶನೇಶ್ವರಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಹಾಗೂ ಪ್ರಸಾದ ವಿನಿಯೋಗ ಮತ್ತು ನಿವೃತ್ತ ಮುಖ್ಯ ಉಪಾಧ್ಯಾಯರುಗಳಿಗೆ ಸನ್ಮಾನ. ಕೋಲಾರ ತಾಲೂಕು ವಡಗೂರು ಗೇಟ್ ಬಳಿ ಇರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮೂರನೇ ಶ್ರಾವಣ ಶನಿವಾರದ ಅಂಗವಾಗಿ ತಾಲೂಕಿನ ಕೆಂಬೋಡಿ ಗ್ರಾಮದ ಜನತಾ ಪ್ರೌಢಶಾಲೆ ವತಿಯಿಂದ ವಿಶೇಷ ಪೂಜೆ ಹಾಗೂ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು. ಕಳೆದ 9 ವರ್ಷಗಳಿಂದ ಕೆಂಬೋಡಿ ಗ್ರಾಮದ ಜನತಾ ಪ್ರೌಢಶಾಲೆ ವತಿಯಿಂದ ವಿಶೇಷ ಪೂಜೆ ಹಾಗೂ ಪ್ರಸಾದ ವಿನಿಯೋಗ ಏರ್ಪಡಿಸುತ್ತಿದ್ದು, ಕಾರ್ಯಕ್ರಮದಲ್ಲಿ ಕೆಂಬೋಡಿ ಮತ್ತು ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಕೆಂಬೋಡಿ ಗ್ರಾಮದ ಜನತಾ ಪ್ರೌಢಶಾಲೆಯ ನಿವೃತ್ತ ಮುಖ್ಯ ಉಪಾಧ್ಯಾಯರಾದ ಕೆವಿ ರಾಜಣ್ಣ ಹಾಗೂ ಆರ್ ಚಂದ್ರಶೇಖರ್ ಅವರುಗಳಿಗೆ 2023-24ನೇ ಬ್ಯಾಚ್ನ ಹಳೆಯ ವಿದ್ಯಾರ್ಥಿಗಳು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರು ಹಾಗೂ ಹಳೆಯ ವಿದ್ಯಾರ್ಥಿಗಳಾದ ನಂದೀಶ್, ಪ್ರಭಾಕರ್, ರಾಜೇಂದ್ರ ಪ್ರಸಾದ್, ಜೀವನ್, ಅನಿಲ್, ಸುದರ್ಶನ್, ಕೆಪಿ ಮಂಜುನಾಥ್, ವಿನೋದ್, ರಾಜಣ್ಣ ಮುಂತಾದವರು ಹಾಗೂ ಕೆಂಬೋಡಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಭಾಗವಹಿಸಿದರು.
ಹಾಂ, ಓಕೆ.
ಸರ್, ಈ ಕಡೆ.
ಸರ್, ನಂಗಿನ್ನ ವ್ಯಾಕರಣ ಅರ್ಥ ಆಗಿಲ್ಲ.
ಸರ್. ಅಣ್ಣ, ಅಣ್ಣ, ಈ ಕಡೆ ನೋಡಿ.
ಮನೆಗೆ ಹೋಗಿ ಅವನ ಮೊಬೈಲ್ ಕಾರ್ನ ಬಿಟ್ಟು ತಿರುಗಿ.
ಶ್ರೀ ಶನೇಶ್ವರಾಯ ನಮಃ.
ಶ್ರೀ ಶ್ರಾವಣ ಮಾಸದ ಮೂರನೇ ಶನಿವಾರ ಜನತಾ ಪ್ರೌಢಶಾಲೆ ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಅನ್ನದಾಸೋಹ ನಡೀತಾ ಇದೆ. ಹಾಗೂ ಪ್ರತಿನಿತ್ಯವೂ ಪ್ರತಿ ಶನಿವಾರವೂ ಇದೇ ರೀತಿಯಲ್ಲ, ಶ್ರಾವಣ ಮಾಸ ಅಂತಲ್ಲ, ಪ್ರತಿ ಶನಿವಾರವೂ ಅಮಾವಾಸ್ಯೆ ದಿನ ವಿಜೃಂಭಣೆಯಿಂದ ಪೂಜೆ ನಡೀತದೆ, ಅನ್ನತರ್ಪಣ ನಡೀತದೆ. ವೈಶಾಖ ಬಹುಳ ಅಮಾವಾಸ್ಯೆ ದಿನ ಶನೇಶ್ವರನ ಜನ್ಮದಿನೋತ್ಸವ ಅಂಗವಾಗಿ ಶನೇಶ್ವರನ ರುದ್ರಾಭಿಷೇಕ ಹಾಗೂ ಪಂಚಾಮೃತಾಭಿಷೇಕ, ರುದ್ರಹೋಮವನ್ನು ನಡೀತದೆ. ಸಕಲ ಸುತ್ತಮುತ್ತಲ ಗ್ರಾಮಸ್ಥರು, ಹುಡುಗೂರಿನ ಸುತ್ತಮುತ್ತ ಗ್ರಾಮಸ್ಥರು ಸಕಾಲಕ್ಕೆ ಆಗಮಿಸಿ ದೇವರ ಪ್ರಾರ್ಥನೆ ಸ್ವೀಕರಿಸ್ತಾರೆ, ಪ್ರಸಾದವನ್ನು ಸ್ವೀಕರಿಸ್ತಾರೆ. ಶನೇಶ್ವರ ಇದನ್ನವಮ. ಕೋಲಾರ ತಾಲೂಕು ಪುತ್ತೂರು ಹೋಬಳಿ ವಡಗೂರು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವತಾ ಅನುಗ್ರಹ ಸಿದ್ಧಿರಸ್ತು. ವಡಗೂರು ಗ್ರಾಮದಲ್ಲಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವತಾ ಇಷ್ಟಾಂತ ಸಿದ್ಧಿರಸ್ತು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಮಿಮಾಗ್ರಹಂ ಛಾಯಾಮಾರ್ತಾಂಡ ಸಂಭೂತಂ ನಮಾಮಿ ಶನೇಶ್ವರಂ. ಇದು ಹುಡುಗೂರು ಗ್ರಾಮದಲ್ಲಿ ಹುಡುಗೂರು ಗೇಟ್ನಲ್ಲಿ ನೆಲೆಸಿರುವ ಶ್ರೀ ಶನೇಶ್ವರ ಸ್ವಾಮಿ. ಇದು ಸುಮಾರು ಅಂದರೆ 50 ವರ್ಷಗಳ ಹಿಂದೆ, ಇನ್ನೂ ಜಾಸ್ತಿ ವರ್ಷ ಆಗಿದೆ. ನಮ್ಮ ತಾತ ಮುತ್ತಾತವರಿಂದ ಪೂಜೆ ಮಾಡ್ಕೊತ ಬರ್ತಾ ಇದ್ದೀರಿ. ಇಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ಹಾಗೂ ಅಮಾವಾಸ್ಯೆ ದಿನ, ಶನಿಮಾತ ಜಯಂತಿ ದಿನ ಹೋಮ ಹವನಗಳೆಲ್ಲ ಇರುತ್ತೆ. ಪ್ರತಿ ಶ್ರಾವಣ ಮಾಸ ಪ್ರತಿ ವಾರನೂ ಭಕ್ತಾದಿಗಳೇ, ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ಎಲ್ಲ ಇರುತ್ತೆ, ವಿಶೇಷ ಪೂಜೆ ಇರುತ್ತೆ. ಶನಿಮಾತ ಜಯಂತಿ ಅಮಾವಾಸ್ಯೆ ದಿನ ಬರುತ್ತೆ, ಬಾದಾಮಿ ಅಮಾವಾಸ್ಯೆ. ಅವತ್ತು ಗಣಪತಿ ಹೋಮ, ಪುಣ್ಯಾಹ ಮತ್ತು ಅಭಿಷೇಕ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ಹಮ್ಮಿಕೊಂಡಿರ್ತೀವಿ. ಮತ್ತು ಪ್ರತಿ ಶ್ರಾವಣ ಶನಿವಾರ, ಯಾವುದೇ ಶ್ರಾವಣ ಶನಿವಾರಕ್ಕೆ ಪ್ರತಿ ಶ್ರಾವಣ ಶನಿವಾರ ಡೈಲಿ ಪಂಚಾಮೃತ ಅಭಿಷೇಕ ಮತ್ತು ತೈಲಾಭಿಷೇಕ ನಡೆಯುತ್ತೆ. ಮತ್ತು ಬಂದಿದ್ದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಎಲ್ಲ ಏರ್ಪಡಿಸಿದ್ದೀರಿ. ಎಲ್ಲ ಗ್ರಾಮಸ್ಥರು ಸರ್ವರು ಎಲ್ಲ ಬಂದು ದೇವರ ಆಶೀರ್ವಾದ ಪಡೆಯಬೇಕಂತ ವಿನಂತಿ.
2004 ಬ್ಯಾಚಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಅಂದರೆ ಜನತಾ ಪ್ರೌಢಶಾಲೆ ಕೆಂಬೋಡಿ. ಈ ಒಂದು ಜನತಾ ಪ್ರೌಢಶಾಲೆಗೆ ಒಂದು ಹಿನ್ನೆಲೆ ಜಿ ಬಿ ಚಿಕ್ಕಮನಿಯಪ್ಪನವರ ಒಂದು ಸಹ ನಾಯಕತ್ವದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇದು ಕೇವಲ 17 ವಿದ್ಯಾರ್ಥಿ ನಾಲ್ಕರಲ್ಲಿ ಇವತ್ತು ಬೃಹದಾಕಾರವಾಗಿ ಜನತಾ ವಿದ್ಯಾಸಂಸ್ಥೆಗಳು ಬೆಳೆದಿವೆ. ಕಾನ್ವೆಂಟ್ ಇದೆ, ಪ್ರೌಢಶಾಲೆ ಇದೆ, ಕಾಲೇಜ್ ಇದೆ, ಜನತಾ ಪಿ.
ವಿದ್ಯಾರ್ಥಿಗಳು 2004ನೇ ಬ್ಯಾಚಿನವರು. ನಾನು ಈ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ತರಗತಿ ಶಿಕ್ಷಕನಾಗಿ ಕೆಲಸ ಮಾಡಿದ್ದೆ. ನಮ್ಮ ಬಿಸಪ್ ಗೌಡರು ಮತ್ತು ಚಿಕ್ಕಮನಿಯಪ್ಪನವರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಶಾಲೆ ಬಹಳ ಸುಸೂತ್ರವಾಗಿ ನಡ್ಕೊಂಬಂದು ಗ್ರಾಮಾಂತರ ಪ್ರದೇಶಗಳಲ್ಲಿ ಅತಿ ಹೆಚ್ಚು ರಿಸಲ್ಟನ್ನು SSLCಯಲ್ಲಿ ಪಡ್ಕೊಂಡು ಇವತ್ತು ಎಲ್ಲ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡ್ತಾ ಇದೆ. ಮುಳಬಾಗಿಲು, ಬಂಗಾರಪೇಟೆ, ಮಾಲೂರು, KGF, Kolar ನಗರ, ಈ ಎಲ್ಲ ಭಾಗದಿಂದಲೂ ಕೂಡ ವಿದ್ಯಾರ್ಥಿಗಳು ಅವತ್ತಿಂದ ಇವತ್ತಿಗೂ ಕೂಡ ಬರ್ತಾ ಇದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡಿ ಇಲ್ಲಿ ವಿದ್ಯಾವಂತರಾಗಿ, ಡಾಕ್ಟರ್ಗಳಾಗಿ, ಇಂಜಿನಿಯರ್ಗಳಾಗಿ ದೇಶ ವಿದೇಶಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅದು ಬಹಳ ನನಗೆ ಸಂತೋಷ ಆಗಿದೆ. ಇವತ್ತು ಈ ಗುರು ಸ್ಮರಣೆಯನ್ನು ನೆನೆಸ್ಕೊಂಡು ಈ ಒಂದು ಕಾರ್ತೀಕ ಅಂದರೆ ಶ್ರಾವಣ ಶನಿವಾರ ಪ್ರಯುಕ್ತ ಈ ಒಂದು ವಡಗೂರು ಗೇಟಲ್ಲಿ ಒಂದು ಸನ್ಮಾನ ಸಮಾರಂಭ ಮಾಡಬೇಕು ಅಂತೇಳಿ ವಿದ್ಯಾರ್ಥಿಗಳು ನನ್ನನ್ನು ಕೇಳಿಕೊಂಡಾಗ ನಾನು ಭಾಳ ಸಂತೋಷವಾಗಿ ಒಪ್ಪಿ ಇಲ್ಲಿಗೆ ಬಂದು ಈ ವಿದ್ಯಾರ್ಥಿಗಳ ಸನ್ಮಾನವನ್ನು ಸ್ವೀಕರಿಸಿದ್ದೀನಿ. ಸನ್ಮಾನ ಸ್ವೀಕರಿಸಿದ್ದಕ್ಕಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ, ಮುಖ್ಯವಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ದಿವಂಗತ ಬಿ ಚಿಕ್ಕಮುನಿಯಪ್ಪನವರು ಸಂಸ್ಥಾಪಕರಾಗಿದ್ದುಕೊಂಡು ಅವರ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಬೇಕು ಶಾಲೆಯಲ್ಲಿ ಅಂತ ಅಂದ್ಕೊಂಡು ಹಳೆ ವಿದ್ಯಾರ್ಥಿಗಳ ಸಂಘ ಇವತ್ತು ದಿಟ್ಟ ನಿರ್ಧಾರವನ್ನು ಕೈಗೊಂಡು ಪುತ್ಥಳಿಯು ಕೂಡ ತಯಾರಾಗಿದೆ. ಇದೇ ತಿಂಗಳ 31ನೇ ತಾರೀಕು ನಮ್ಮ ಶಾಲೆಯಲ್ಲಿ ಅವರ ಒಂದು ಪುತ್ಥಳಿ ಅನಾವರಣ ಮಾಡಬೇಕು ಅಂತೇಳಿ ಎಲ್ಲರೂ ಕೂಡ ನಾವು ಒಮ್ಮನಸ್ಸಿನಿಂದ ಒಪ್ಪಿ ಸಂತೋಷವಾಗಿ ಅವರ ಸ್ಮರಣ.
ಇಲ್ಲೆಲ್ಲ ನಮ್ಮ ಸ್ನೇಹಿತರು 2003, 2004ನೇ ಬ್ಯಾಚ್ ಇಲ್ಲಿ ಜನತಾ ಈಗ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿದ್ದು ನಾವೆಲ್ಲ. ಪ್ರತಿ ವರ್ಷವೂ ಇಲ್ಲಿ ಅನ್ನದಾನ ಮಾಡ್ಕೊಳ್ಳೋದಕ್ಕೆ ಒಂದು 9 ವರ್ಷದಿಂದ ಮಾಡ್ತಾ ಇದ್ದೀವಿ. ಸೊ ಈ ಸರಿನೂ ಅದೇ ಥರ 9ನೇ ವರ್ಷದ್ದು ನಡೆಸ್ತಾ ಇದ್ದೀವಿ. ಇಲ್ಲಿ ಎಲ್ಲ ಸ್ನೇಹಿತರು ರಾತ್ರಿಯಿಂದ ರಾತ್ರಿ ಒಂದು 10 ಗಂಟೆಯಿಂದ ಶುರು ಮಾಡಿ ಎಲ್ಲ ಕೆಲಸ ಕಾರ್ಯಗಳು ಮಾಡಿಕೊಂಡು ಎಲ್ಲ ಮಾಡಿದ್ದಾರೆ. ಎಲ್ಲ ಬಂದು ನನ್ನ ಸ್ನೇಹಿತರು ಎಲ್ಲ ನನ್ನ ಬ್ಯಾಚ್ ಮೇಟ್ಸ್ಗೆ ಎಲ್ರಿಗೂ ತುಂಬ thanks. ಇಲ್ಲಿ ಭಕ್ತಾದಿಗಳು ಅಷ್ಟೇ, ಎಲ್ಲರೂ ಬಂದು ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ.
ಪ್ರತಿ ವರ್ಷದಂತೆ ಈ ಸರಿಯೂ 9ನೇ ವರ್ಷದ ಜನತಾ ಪ್ರೌಢಶಾಲೆ 2004ನೇ ಬ್ಯಾಚ್ನ ವಿದ್ಯಾರ್ಥಿಗಳು ಇಲ್ಲಿ ಶ್ರಾವಣ ಶನಿವಾರದ ಪ್ರಯುಕ್ತ ಅನ್ನದಾನ ಏರ್ಪಡಿಸಿರ್ತೀವಿ. ಸೊ ಈ ಸಲ ಎಲ್ಲ ಯಾರ್ಯಾರು ತಮ್ಮ ಪ್ರಯತ್ನ ಮಾಡಿ ಎಲ್ಲ ಯಾರ್ಯಾರು ಎಲ್ಲ ಅದನ್ನು ಸಕ್ಸಸ್ ಮಾಡಿದ್ದಾರೆ, ಧನ ಸಹಾಯ ಮಾಡಿ ಸಕ್ಸಸ್ ಮಾಡಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದಗಳು ಸಲ್ಲಿಸ್ತೀನಿ.
ಇದು 9ನೇ ವರ್ಷ ನಡೆಸ್ತಾ ಇರೋದು.